ಈ ಕೋಣ ಮಾರಾಟವಾದ ಬೆಲೆ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ದಾಖಲೆ ಮೊತ್ತಕ್ಕೆ ಮಾರಾಟವಾದ ಕೋಣ. ಮೇಕೆ, ಎಮ್ಮೆ, ಹಸು, ಹೋಂತ ದುಬಾರಿ ಹಣಕ್ಕೆ ಮಾರಾಟವಾದದ್ದನ್ನು ನೋಡಿರಬಹುದು, ಕೇಳಿರಲೂಬಹುದು. ಆದರೆ ಇಲ್ಲಿ ಒಂದು ಕೋಣ ಎಷ್ಟು ಹಣಕ್ಕೆ ಮಾರಾಟವಾಗಿದೆ ಗೊತ್ತಾ? ಈ ಕೋಣ ಮಾರಾಟವಾದ ಬೆಲೆ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ದಾಖಲೆ ಮೊತ್ತಕ್ಕೆ ಮಾರಾಟವಾದ ಕೋಣ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಅಲಕನೂರು ಗ್ರಾಮದ ರಾಯಪ್ಪ ಚೌಗಲ ಎಂಬುವವರು ಸಾಕಿದ್ದ ಕೋಣ ಬರೋಬ್ಬರಿ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿಗಳಿಗೆ ಎರಡು ವರ್ಷದ ಕೋಣ ಮಾರಾಟವಾಗಿದೆ. ಅಂದಾಜು ಎಂಟು ಪಾಯಿಂಟ್ ಐವತ್ತು ಕ್ವಿಂಟಲ್ ತೂಕ ಹೊಂದಿರುವ ಕೋಣ ಸಂತಾನೋತ್ಪತ್ತಿ ಕಾರ್ಯಕ್ಕೆ ಹೆಸರುವಾಸಿಯಾಗಿರುವ ಕೋಣಕ್ಕೆ ದಿನನಿತ್ಯ ಎರಡ್ನೂರರಿಂದ ನಾಲ್ಕುನೂರು ರು ಮೇಯಿಸುತ್ತಿದ್ದ ಕೋಣದ ಮಾಲೀಕ ರಾಯಪ್ಪ ಮಾರಲು ಆಸಕ್ತಿ ಇಲ್ಲ. ಆದರೆ ಮೇವಿನ ಕೊರತೆಯಿಂದಾಗಿ ಒಂದು ಲಕ್ಷ ಹದಿನೈದು ಸಾವಿರ ಮೊತ್ತಕ್ಕೆ ಕೋಣವನ್ನು ಬಾಗಲಕೋಟ ಜಿಲ್ಲೆಯ ರಬಕವಿ ಪಟ್ಟಣದ ಜಾನುವಾರುಗಳ ವ್ಯಾಪಾರಸ್ಥ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ದಾಖಲೆ ಮೊತ್ತಕ್ಕೆ ಮಾರಾಟ ಮಾಡಿದ್ದಾರೆ. ರಾಯಪ್ಪ ಚೌಗಲ ಕೋಣ ಸಾಕಿದ ಮಾಲೀಕ ಅಲಕನೂರು. ವರದಿ ಸಂಜು ಬ್ಯಾಕುಡೆ, ರಾಯಬಾಗ್.
ಏನೋ
ಒಂದು ಲಕ್ಷ ಹದಿನೈದು ಸಾವಿರ.
ಯಾವ್ರವ್ರು ಹೋದ್ರಿ?
ಇದನ್ನು ರಬ್ಕೈ ಅವ್ರಿ.
ಎಷ್ಟು ವರ್ಷ ಆಯ್ತು ರೀ ಇದಕ್ಕೆ ಈಗ?
ಏಕೆ ಎರಡು ವರ್ಷ ಆಗ್ಯಾವ.
ಎರಡು ವರ್ಷ.
ಹಾಂ.
ಒಂದು ಲಕ್ಷ ಹದಿನೈದು ಸಾವಿರ.
ಹದಿನೈದು ಸಾವಿರ ರೀ. ಹಾಂ.
ಎಷ್ಟು ವರ್ಷ ಆತು ನೀವು ಇದನ್ನ ಆರೈಕೆ ಮಾಡಿರಿ?
ಇದನ್ನು ನಾವು ಮಾಡಕತ್ತ ಒಂದು ವರ್ಷ ಆತು ರೀ.
ಒಂದು ವರ್ಷ ಆತು. ಈಗ ಎಷ್ಟು ವರ್ಷ ಆಗೈತೆ ರೀ ಈಗ?
ಈಗ ಎರಡು ವರ್ಷ ಎರಡು ತಿಂಗಳದಾಗ್ಯಾವ ರೀ.
ಎರಡು ತಿಂಗಳು.
ಹಾಂ.
ಈಗ ಇಷ್ಟು ಇಷ್ಟು ದಿವಸ ಇದನ್ನ ಬೆಳೆಸಿ ನೀವು ಇದನ್ನ ಮತ್ತೊಬ್ರಿಗೆ ಮಾರಾಕತ್ತೀರಿ, ನಿಮ್ಗೆ ಏನು ಅನ್ಸೈತಿ?
ಹಾಂ. ಹಾಂ. ಇದು ಏನು ಒಂದು ಸ್ವಲ್ಪ ನಾವು ಕೊಡಬಾರ್ದು ಅನ್ನೋದು ಇತ್ತು ರೀ. ಈಗ ಮೇವಿಂದ ಒಂದು ಸ್ವಲ್ಪ ತೊಂದರೆ ಬರಾಕೈತೆ ರೀ. ಮೇವಿನ ತೊಂದರೆ ಬರಂತೆ ಕೊಟ್ಟಿದ್ದೀವಿ ರೀ.
ನೀವು ಎಷ್ಟೋ ಸಲ ಈಗ ಹಾಂತ ಆಮೇಲೆ ಎಮ್ಮೆ ಅವ ಅವ ಇಷ್ಟು ದುಡ್ಡಕ್ಕೆ ಮಾರ್ತಾವ.
ಹಾಂ.
ಇದು ವಿಶೇಷ ಅಂದ್ರೆ ಕ್ವಾನ್ ಇವತ್ತು ಮಾರೈತಿ, ಏನು ಅನ್ಸೈತಿ ನಿಮಗೆ?
ಹಾಂ. ಹಾಂ.
ಏನು ಅನ್ಸೈತಿ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ರೀ ಇಷ್ಟು ದಿವಸ ಹೋಂತ ಹೋರಿ ಇವ ಅದ ಮಾರ್ತಿದ್ವು ರೀ. ಈ ಕ್ವಾನ ನಮ್ಮದು ನಾವು ತಂದೀಗ ಒಂದು ವರ್ಷ ಆತು ರೀ. ನಾವು ತಂದಿದ್ದು ನಮಗೂ ಒಂದು ಸ್ವಲ್ಪ ಚಲೋ ಅನ್ಸೈತೆ ರೀ. ಒಂದು ಯೋಗ್ಯ ಇದು ಬರಂತೆ ಒಂದು ಲಕ್ಷದ ಹದಿನೈದು ಸಾವಿರಕ್ಕೆ ರೀ ಹೆಚ್ಚಿಂದ ಅನ್ಸಂತಲೇ ನಾವು ಕೊಟ್ಟಿದ್ದೀವಿ ರೀ ಅದನ್ನು.
ಯಾವ ಊರು ಇದು?
ಇದು ಅಲಕ್ನೂರು ರೀ.
ತಮ್ಮ ಹೆಸರು ರೀ?
ರಾಯಪ್ಪ ಮಾರುತಿ ಚೌಗಳ ರೀ.